ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ವಾರಂಗಲ್, ಕಮ್ಮ ಮತ್ತು ಗುಂಟೂರು ಈ ಮೂರು ಮಾರ್ಕೆಟ್ಗಳಲ್ಲಿ ಮೆಣಸಿನಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಮತ್ತು ಎಷ್ಟು ಕಾಯಿ ಬಂದಿದ್ವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಇವತ್ತು 1,20,000ರಿಂದ 1,25,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ, ಓಕೆನಾ? 1,25,000 ಚೀಲದವರೆಗೂ ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಾವು ತೇಜ ನೋಡೋದಾದರೆ 11ರಿಂದ 13,500ವರೆಗೂ ಮಾರಾಟ ಆಗಿದೆ. ತೇಜಕಾಯಿ 11,000ರಿಂದ 13,500ವರೆಗೂ ಮಾರಾಟ ಆಗಿದೆ. ಇನ್ನು DD ಕಾಯಿ ನೋಡೋದಾದರೆ 10ರಿಂದ 12,500 ಮಾರಾಟ ಆಗಿದೆ. DD ಕಾಯಿ 10ರಿಂದ 12,500 ಮಾರಾಟ ಆಗಿದೆ. ಇನ್ನು 341 ಕಾಯಿ ನೋಡೋದಾದರೆ 12ರಿಂದ 14,000 ಮಾರಾಟ ಆಗಿದೆ. 341 ನೋಡೋದಾದರೆ 12ರಿಂದ 14,000 ಮಾರಾಟ ಆಗಿದೆ. ಇನ್ನು ನಂಬರ್ 5 ನೋಡೋದಾದರೆ 11ರಿಂದ 13,500 ಮಾರಾಟ ಆಗಿದೆ. 11ರಿಂದ 13,500 ಮಾರಾಟ ಆಗಿದೆ. ಇನ್ನು 273 and Kubera ನೋಡೋದಾದರೆ 273 and Kubera ನೋಡೋದಾದರೆ 9,000ರಿಂದ 11,000 ಮಾರಾಟ ಆಗಿದೆ. 273 and Kubera 9,000ದಿಂದ ಸ್ಟಾರ್ಟ್ ಆಗಿ 11,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು ಸೂಪರ್ 10 ನೋಡೋದಾದರೆ 10ರಿಂದ 13,000 ಮಾರಾಟ ಆಗಿದೆ. ಸೂಪರ್ 10 10,000ದಿಂದ 13,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು 355 ಬ್ಯಾಡಿಗೆ ನೋಡೋದಾದರೆ 355 ಬ್ಯಾಡಿಗೆ ನೋಡೋದಾದರೆ 9ರಿಂದ 12,000 ಮಾರಾಟ ಆಗಿದೆ. 9ರಿಂದ 12,000 ಮಾರಾಟ ಆಗಿದೆ 355 ಬ್ಯಾಡಿಗೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಸಿಜೆಂಟಾ ಬ್ಯಾಡಿಗೆ ನೋಡೋದಾದರೆ 10ರಿಂದ 11,800 ಮಾರಾಟ ಆಗಿದೆ. 10,000ದಿಂದ 11,800ವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇನ್ನು 2043 ಸಿಜೆಂಟಾ ನೋಡೋದಾದರೆ 11ರಿಂದ 13,000 ಮಾರಾಟ ಆಗಿದೆ. 2043 13,000 ಹೈಯೆಸ್ಟ್ ಪ್ರೈಸು ಗುಂಟೂರು ಮಾರ್ಕೆಟಲ್ಲಿ ಇವತ್ತು, ಓಕೆನಾ? ಇನ್ನು ಬಂಗಾರಂ ಕಾಯಿ ನೋಡೋದಾದರೆ 10ರಿಂದ 11,500 ಮಾರಾಟ ಆಗಿದೆ. ಬಂಗಾರಂ 10ರಿಂದ 11,500 ಮಾರಾಟ ಆಗಿದೆ. ಇನ್ನು ಬುಲೆಟ್ ಕಾಯಿ ನೋಡೋದಾದರೆ 10ರಿಂದ 12,000 ಮಾರಾಟ ಆಗಿದೆ. ಬುಲೆಟ್ ಕಾಯಿ 10ರಿಂದ 12,000ದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟ್ ನಾವು ವಾರಂಗಲ್ ಮಾರ್ಕೆಟ್ ಹೋಗೋಣ. ಸೊ ಇವತ್ತು ವಾರಂಗಲ್ ಮಾರ್ಕೆಟ್ಗೆ 25,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಾವು ತೇಜ ನೋಡೋದಾದರೆ 12ರಿಂದ 13,300 ರೂಪಾಯಿ ಮಾರಾಟ ಆಗಿದೆ. 12ರಿಂದ 13,300 ಹೈಯೆಸ್ಟ್ ಪ್ರೈಸು ವಾರಂಗಲ್ ಮಾರ್ಕೆಟಲ್ಲಿ ಇವತ್ತು ತೇಜ ಕಾಯಿದು. ಇನ್ನು ದೀಪಿಕಾ ಕಾಯಿದು ನೋಡೋದಾದರೆ 13ರಿಂದ 16,100ವರೆಗೂ ಮಾರಾಟ ಆಗಿದೆ. ದೀಪಿಕಾ ಕಾಯಿ 13ರಿಂದ 16,100 ರೂಪಾಯಿ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ವಾರಂಗಲ್ ಮಾರ್ಕೆಟಲ್ಲಿ.
ಇನ್ನು 2043 ಸಿಜೆಂಟ 10ರಿಂದ 14,000 ಮಾರಾಟ ಆಗಿದೆ. 2043 10ರಿಂದ 14,000 ಮಾರಾಟ ಆಗಿದೆ. ಗುಂಟೂರಲ್ಲಿ 13,000 ಹೈಯೆಸ್ಟು, ವಾರಂಗಲಲ್ಲಿ 14,000 ರೂಪಾಯಿ ಹೈಯೆಸ್ಟ್ ಪ್ರೈಸು 2043ದು ವಾರಂಗಲ್ ಮಾರ್ಕೆಟಲ್ಲಿ. ಇನ್ನು 5531, 5531 ನೋಡೋದಾದರೆ 9ರಿಂದ 11,000 ಮಾರಾಟ ಆಗಿದೆ. 9ರಿಂದ 11,000 ಮಾರಾಟ ಆಗಿದೆ 5531 ವಾರಂಗಲ್ ಮಾರ್ಕೆಟಲ್ಲಿ. ಇನ್ನು ಅಕಿರಾ ಬ್ಯಾಡಿಗೆ ನೋಡೋದಾದರೆ 10ರಿಂದ 11,300 ಮಾರಾಟ ಆಗಿದೆ. 10ರಿಂದ 11,300ವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ವಾರಂಗಲ್ ಮಾರ್ಕೆಟಲ್ಲಿ. ಓಕೆನಾ? ಇದಿಷ್ಟು ವಾರಂಗಲ್ ಮಾರ್ಕೆಟ್ ಆಯ್ತು. ಈಗ ನೆಕ್ಸ್ಟ್ ಕೊನೆಯದಾಗಿ ನಾವು ಕಮ್ಮ ಮಾರ್ಕೆಟ್ ಬರೋಣ. ಸೊ ಕಮ್ಮ ಮಾರ್ಕೆಟ್ಗೆ ಇವತ್ತು 70,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ತೇಜ ಬೆಸ್ಟ್ ಬಂದ್ಬಿಟ್ಟು 14,025 ರೂಪಾಯಿ ಮಾರಾಟ ಆಗಿದೆ ಒಂದು ಲಾಟು. ಇನ್ನು ಉಳುಕಿರ್ತಕ್ಕಂಥ ಮೀಡಿಯಂ ಕಾಯಿ ಬಂದ್ಬಿಟ್ಟು 13,000, 13,100, 200 ಒಟ್ಟು ಅಂದರೆ 13,500ವರೆಗೂ ಮೀಡಿಯಂ ಕಾಯಿ ಮಾರಾಟ ಆಗಿದ್ದಾವೆ ತೇಜ ಕಾಯಿ ಕಮ್ಮ ಮಾರ್ಕೆಟಲ್ಲಿ. ಓಕೆನಾ? ಸೊ ಈ ಮೂರು ಮಾರ್ಕೆಟ್ಗಳಲ್ಲಿ ಕಾಮನ್ ಆಗಿರ್ತಕ್ಕಂಥದ್ದು ತೇಜಸ್. ಬಟ್ ಹೈಯೆಸ್ಟ್ ಪ್ರೈಸ್ ಮಾರಾಟ ಆಗಿರೋ ತೇಜ ಇವತ್ತು ಕಮ್ಮ ಮಾರ್ಕೆಟಲ್ಲಿ 14,025 ರೂಪಾಯಿಗೆ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆನಾ? ಸೊ ಇದಿಷ್ಟು ಈ ಮೂರು ಮಾರ್ಕೆಟ್ಗಳ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.